Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತ ಇಲ್ಲಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಸಾಬುದಾನಿ ಪಾಯಸ ಮಾಡ್ಲಿಕ್ಕತ್ತೀನಿ. ಫ್ರೆಂಡ್ಸ್, ಸಾಬುದಾನಿ ಪಾಯಸ ಹೆಂಗ್ ಮಾಡ್ತಾ ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ಈ ವಿಡಿಯೋದಾಗ ನಾವು ಈಸಿ ಅಂಡ್ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದು ತಲುಪ್ತೈತೆ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಚಾನೆಲ್ಗಂತೂ ಸಪೋರ್ಟ್ ಮಾಡೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ. ಮತ್ತೆ ತಡೆಯಾಕ let start recipe. Friends, ಸಾಬು ಅಕ್ಕಿ ಪಾಯಸ ಮಾಡಕ್ ನಮ್ಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಸಾಬು ಅಕ್ಕಿ. ಇಲ್ಲಿ ನಾನು ಒಂದು ಕಪ್ ಅಷ್ಟು ಸಾಬು ಅಕ್ಕಿ ತಗೊಂಡಿನಿ. ಸಕ್ರೆ ಸಕ್ರೆ ಅರ್ಧ ಕಪ್ಗಿಂತ ಜಾಸ್ತಿ ತಗೊಂಡಿನಿ ಫ್ರೆಂಡ್ಸ್. ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ಮಾಡ್ಕೋಬಹುದು. ಆಮ್ಯಾಗ ಗೋಡಂಬಿ ತಗೊಂಡಿನಿ ಫ್ರೆಂಡ್ಸ್, ಬಾದಾಮಿ, ಒಣ ದ್ರಾಕ್ಷಿ, ಒಂದ್ ಸ್ಪೂನ್ ಅಷ್ಟು ತುಪ್ಪ. ಫ್ರೆಂಡ್ಸ್, ಇದ್ರೊಳಗ ಯಾವ ಇಂಗ್ರೀಡಿಯೆಂಟ್ಸ್ ಅಂದ್ರೂ ನೀವು ಜಾಸ್ತಿ ಕಮ್ಮಿ ಮಾಡ್ಕೋಬಹುದು. ಹಾಲು, ಇಲ್ಲಿ ನಾನು ಅರ್ಧ ಲೀಟರ್ ಹಾಲು ಯೂಸ್ ಮಾಡಾಕತ್ತೀನಿ. ನಿಮ್ಗೆ ಬೇಕಂದ್ರೆ ಜಾಸ್ತಿ ಕಮ್ಮಿನೂ ನೀವು ಮಾಡ್ಕೋಬಹುದು. ಹಾಲ್ ಬಂದು ಬಿಸಿ ಮಾಡ್ಕೋಬೇಕು ಫ್ರೆಂಡ್ಸ್. ಇದ್ರೊಳಗ ನಾನು ಸಕ್ರಿ ಹಾಕ್ಲಾರ್ದಂಗ್ ಬಿಸಿ ಮಾಡ್ಕೊಂತೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಸಾಬು ಅಕ್ಕಿ ನೆನೆಸ್ಕೊಂಡಿನ್ರಿ. ಒಂದ್ ಅವರ್ ನೀರೊಳಗ ಇಟ್ಟು ಆಮೇಲೆ ನೋಡ್ರಿ ನೀರೆಲ್ಲಾ ಬಸ್ದು ಈ ತರ ಆಗ್ತೈತ್ರಿ. ನಾವ್ ಅವಲಕ್ಕಿ ಹೆಂಗ್ ಮಾಡ್ತೀವಲ್ಲ, ದಪ್ಪ ಅವಲಕ್ಕಿ ಅವಲಕ್ಕಿ ಮನ್ಯಾಗ ಮಾಡ್ಕೊಂತೀವಲ್ಲ ಹಂಗ ಮಾಡ್ಕೋಬೇಕ್ರಿ. ಸಾಬು ಅಕ್ಕಿನೂ ಸ್ವಲ್ಪ ನೀರ್ ಇರ್ಲಾರ್ದಂಗ ಹಿಂಗ್ ಮಾಡ್ಕೋಬೇಕ. ನಾವ್ ಎಷ್ಟೊತ್ತು ನೀರೊಳಗ್ ನೆನಸ್ ಮಾಡ್ತೀವಲ್ರಿ ಸಾಬು ಸಾಬು ಅಕ್ಕಿ ಪಾಯಸ ಅಷ್ಟ ಚಲೋ ಆಗ್ತೈತ್ರಿ. ಒಂದ ನಿಮಿಷ ನೆನಸಿ ಅದ ಬಸಿದ್ರಲ್ಲ ಹಂಗ್ ಗಟ್ಟಿ ಗಟ್ಟಿ ಇರ್ತೈತ್ರಿ ಸಾಬು ಅಕ್ಕಿ. ಹಂಗಂತೇಳಿ ನಾವ್ ಚಲೋ ನೆನೆಸಿ ನೀರೆಲ್ಲಾ ತೆಗೆದು ಈ ತರ ಮಾಡ್ಕೋಬೇಕ್ರಿ. ನೋಡ್ರಿ, ಈ ತರ ಮಾಡ್ಕೋಬೇಕ ಫ್ರೆಂಡ್ಸ್. ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ. Let start recipe friends. ಮೊದ್ಲಿಗೆ ನಾವು ಸ್ಟವ್ ಹಚ್ಕೊಳ್ಳೋಣ, ಆಮ್ಯಾಗ ಹಾಲ್ ಬಿಸಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಇದ್ರೊಳಗಂತೂ ನಾನು ಸಕ್ರಿ ಹಾಕಿಲ್ಲ ರೀ, ಹಂಗ ಬಿಸಿ ಮಾಡ್ಕೊಳಕತ್ತೀನಿ ನಾನು ಹಾಲು. ಇದ್ರೊಳಗಂತೂ ನಾನು ನೀರ್ ಹಾಕಿಲ್ಲ ರೀ. ಇವಾಗ ಇದ್ರೊಳಗ ನೋಡ್ರಿ, ಒಂದ್ ಸಣ್ಣ ಗ್ಲಾಸ್ ಒಳಗ ಒಂದ್ ಗ್ಲಾಸ್ ನೀರ್ ಹಾಕೊಳಕತ್ತೀನಿ ನಾನು. ನಿಮಗ್ ಬೇಕಂದ್ರೆ ನೀವು ನೀರ್ ಹಾಕೋಬಹುದ್ರಿ, ಇಲ್ಲಕಂದ್ರೆ ಗಟ್ಟಿ ಹಾಲ ಬಿಸಿ ಮಾಡ್ಕೋಬಹುದ್ರಿ. ಇದ್ರೊಳಗ ನಾನ್ ಸಣ್ಣ ಗ್ಲಾಸ್ ಒಳಗ ಒಂದ್ ಗ್ಲಾಸ್ ನೀರ್ ಹಾಕಿನ್ರಿ. ಇವಾಗ ಇದನ್ನ ಬಿಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡ್ರಿ, ಹಾಲಂತೂ ಕುದಿಯಾಕತ್ತೈತಿ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ ಬಿಡೋಣ. ಇಷ್ಟು ಕುದ್ರ ಸಾಕ್ರಿ ಹಾಲು. ಇವಾಗ ಇದನ್ನ ಸೈಡಿಗೆ ಇಟ್ಬಿಡೋಣ. ಇವಾಗ ಸ್ಟವ್ ಹಚ್ಕೊಳ್ಳೋಣ. ಇವಾಗ ಒಂದ್ ಕಡಾಯಿ ಇಡೋಣ್ರಿ ಫ್ರೆಂಡ್ಸ್. ನಿಮ್ಗ್ ಬೇಕಂದ್ರೆ ನೀವು ಬೋಗಣಿ ಒಳಗು ಸಾಬು ಅಕ್ಕಿ ಪಾಯಸ ಮಾಡ್ಕೋಬೋದ್ರಿ. ನಾ ಇಲ್ಲಿ ಕಡಾಯಿದಾಗ ಮಾಡಾಕತ್ತೀನಿ ಫ್ರೆಂಡ್ಸ್. ಮೊದ್ಲಿಗೆ ನಾವ ನೋಡ್ರಿ ಒಂದ್ ಚಂಬಸ್ ನೀರ್ ಹಾಕಾಕತ್ತೀನಿ ನಾನ. ಇದು ಯಾಕಂದ್ರ ಫಸ್ಟ್ ಪ್ರೊಸೆಸ್ ರೀ ಇದು. ನೋಡ್ರಿ, ಕಡಾಯಿದಾಗ ನಾನು ಒಂದ್ ಚೊಂಬ ನೀರಷ್ಟ ಹಾಕಿನ್ರಿ ಫ್ರೆಂಡ್ಸ್. ಇವಾಗ ನೀರ್ ಕುದಿಸ್ಕೊಳ್ಳೋಣ್ರಿ ಮೊದ್ಲಿಗೆ ನಾವ. ಫ್ರೆಂಡ್ಸ್, ನಾವ್ ನೀರ್ ಕುದಿಸ್ಲಾರ್ದಂಗ ಹಂಗ ಕಡಾಯಿ ಇಟ್ಟ ನೀರ್ ಹಾಕೊಂಡ್ ಸಾಬುದಾನಿ ಹಾಕಿದ್ರ ಏನಾಗ್ತೈತ್ರಿ, ಸಾಬುದಾನಿ ಹಿಡ್ಕೊಂಡ್ಬಿಡ್ತೈತ್ರಿ, ಅಂದ್ರ ತಳ ಹಿಡ್ಕೊಂತೈತಿ. ಕುದಿಯೋವಾಗ ಹಾಕಿದ್ರೆ ಏನಾಗ್ತೈತ್ರಿ, ಸಾಬುದಾನಿ ಹಿಡ್ಕೊಳ್ಳೋದಿಲ್ಲ, ಅಂದ್ರ ತಳ ಹಿಡಿಯೋದಿಲ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನೀರಂತೂ ಕುದಿಯಾಕತ್ತೈತಿ, ನೀವ್ ನೋಡ್ಬೋದ. ಇವಾಗ ಇದ್ರೊಳಗ ನಾವ ಇದನ್ ಸಾಬು ಅಕ್ಕಿ ನಾವ್ ನೆನೆಸ್ಕೊಂಡಿದ್ವಲ್ರಿ, ನೋಡ್ರಿ ಒಂದ್ ತಾಸ್ ನೆನೆಸಿ ಇಟ್ಕೊಂಡಿದ್ ಸಾಬು ಅಕ್ಕಿ ಹಾಕೊಂಡ್ ಬಿಡೋಣ್ರಿ. ಇದ್ರೊಳಗ ನಾವ ಮೆಲ್ಲಕ್ ಹಾಕ್ರಿ, ನೀರ್ ಬಿಸಿ ಇರ್ತೈತಲ್ಲ, ಕೈಗ್ ಸಿಡಿತೈತಿ. ಮೆಲ್ಲಕ್ ಹಾಕೋರಿ. ಹಾಕೊಂಡ ನೋಡ್ರಿ ಮಿಕ್ಸ್ ಮಾಡ್ಕೋರಿ. ಇವಾಗ ಇದ್ರೊಳಗ ನಾವು ಸಕ್ರಿ ಹಾಕೊಳ್ಳೋಣ್ರಿ. ನೋಡ್ರಿ ಸಕ್ರಿ ಹಾಕೊಂಡ್ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ ಒಟ್ಟ ತಳ ಹತ್ತಿಲ್ಲ ರೀ. ಯಾಕಂದ್ರ ನಾವ್ ಒಮ್ಮಿಕ್ಲ ಡೈರೆಕ್ಟ್ ನಾವ್ ಹಂಗ ನೀರೊಳಗ್ ಹಾಕ್ಬಿಟ್ರ ತಳ ಹಿಡಿತೈತ್ರಿ. ಹಿಂಗ್ ಸ್ವಲ್ಪ ಬಿಸಿ ಆದ್ಮ್ಯಾಗ ಹಾಕಿದ್ರ ಏನಾಗ್ತೈತ್ರಿ, ಸಾಬು ಅಕ್ಕಿ ತಳ ಹಿಡೋದಿಲ್ಲ. ಫ್ರೆಂಡ್ಸ್, ಇಲ್ಲಿ ನೀವು ಸಕ್ರಿ ನೀವು ಜಾಸ್ತಿ ಕಮ್ಮಿ ಹಾಕೋಬಹುದ್ರಿ. ನಿಮ್ಗ್ ಬೇಕಂದ್ರ ಸ್ವಲ್ಪ ಜಾಸ್ತಿನೂ ಹಾಕೋಬಹುದು, ಬೇಕಂದ್ರೆ ಸ್ವಲ್ಪ ಕಮ್ಮಿನೂ ಹಾಕೋಬಹುದು. ಫ್ರೆಂಡ್ಸ್, ಇನ್ನವರೆಗೂ ನಮ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದ್ ತಲುಪ್ತೈತಿ. ಹಂಗಂತೇಳಿ ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ ಚಾನೆಲ್ ಸಪೋರ್ಟ್ ಮಾಡೋದಂತೂ ಮರ್ಲಿಕ ಹೋಗ್ಬೇಡ್ರಿ. ನೋಡ್ರಿ, ಸಕ್ರಿ ಇವಾಗ ಟೇಸ್ಟ್ ನೋಡ್ಕೊಂಡ್ರಿ ನೀವು ಸ್ವಲ್ಪ ಜಾಸ್ತಿ ಕಮ್ಮಿನೂ ಹಾಕೋಬಹುದು. ಇಲ್ಲಕಂದ್ರೆ ನೀವು ಹಾಲ್ ಹಾಕೊಂಡ್ ಮ್ಯಾಗ ಸ್ವಲ್ಪ ಸಪ್ಪಗ ಅನ್ಸಿದ್ರೆ ಇನ್ನ ಸ್ವಲ್ಪ ನೀವು ಹಾಕೋಬಹುದ್ರಿ. ಇಲ್ಲ ಕರೆಕ್ಟ್ ಐತಂದ್ರ ನೀವು ಮಾಡ್ಬೋದ್ರಿ. ಯಾಕಂದ್ರ ಒಂದೊಂದ್ರ ಮನ್ಯಾಗ ಸಪ್ಪಗ್ ತಿಂತಾರ್ರಿ, ಒಬ್ಬೊಬ್ರು ಸಿಹಿ ಸ್ವಲ್ಪ ಜಾಸ್ತಿ ಇದ್ರೆ ತಿಂತಾರೆ. ಹಂಗಂತೇಳಿ ನೀವು ಅದ್ರ ಪ್ರಕಾರ ಮಾಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಲೋ ಸಾಬು ಅಕ್ಕಿ ಅಂತೂ ಉಬ್ಬಾಕತ್ತಾವ್. ಇಲ್ಲಿ ನೋಡ್ರಿ, ಒಟ್ಟ ತಲಾ ಹತ್ತಿಲ್ಲ ನೋಡ್ರಿ. ಇದು ಸಕ್ರಿ ಹಾಕಿವಲ್ರಿ, ಸಕ್ರಿ ನೀರು ಸಾಬು ಅಕ್ಕಿ ಚಲೋ ಕುದಿಬೇಕ್ರಿ. ಅವಾಗಿಂತನ ಸ್ವಲ್ಪ ಕುದಿಸ್ಕೊಳ್ಳೋಣ, ಆಮ್ಯಾಗ ಹಾಲ್ ಹಾಕೊಳ್ಳೋಣ್ರಿ ಇದ್ರೊಳಗ್ ನಾವ. ನೋಡ್ರಿ ಸಕ್ರಿ ನೀರ್ನಾಗ ಸಾಬು ಅಕ್ಕಿ ಚಲೋ ಮಿಕ್ಸ್ ಆಗ್ಬೇಕ್ರಿ. ನಿಮ್ಗ್ ಬೇಕಂದ್ರ ನೀವು ಸ್ವಲ್ಪ ಸಕ್ರಿನೂ ಹಾಕೋರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಚಲೋ ಸಾಬು ಅಕ್ಕಿ ಅಂತೂ ಕುದಿಯಾಕತೈತ್ರಿ. ನೋಡ್ರಿ, ಅವಾಗ ಅವಾಗ ಹಿಂಗ ಚಮಚ ತಗೊಂಡ್ ತಿರುಗ್ಸ್ಕೊಂತಿರ್ಬೇಕ್ರಿ ಸಾಬು ಅಕ್ಕಿ, ಯಾಕಂದ್ರ ತಲಾ ಹಿಡ್ಕೊಂತೈತಿ. ಅದೊಂದ್ ಹೆದರಿಕೆ ಇರ್ತೈತಿ, ತಲಾ ಹಿಡ್ಕೊಂಡ್ರಂತ ಅಷ್ಟೇನ್ ಟೇಸ್ಟ್ ಆಗೋದಿಲ್ರಿ. ನೋಡ್ರಿ ಹಿಂಗ ಮಿಕ್ಸ್ ಮಾಡ್ಕೊಂತ ಇರ್ರಿ ಸ್ವಲ್ಪ ಅವಾಗ ಅವಾಗ. ಫ್ರೆಂಡ್ಸ್, ಇವಾಗ ನಾವ್ ಇದ್ರೊಳಗ ಬಿಸಿ ಮಾಡ್ಕೊಂಡ್ ಇಟ್ಕೊಂಡಿದ್ವಲ್ರಿ ಹಾಲ, ಅದ ಹಾಕೊಂಡ್ಬಿಡೋಣ ಇವಾಗ. ನೋಡ್ರಿ ಮೆಲ್ಲಕ್ ಹಾಕ್ಬಿಡೋಣ್ರಿ, ಯಾಕಂದ್ರೆ ಸ್ವಲ್ಪ ಮೆಲ್ಲಕ್ ಹಾಕ್ರಿ, ಬಿಸಿ ಇರ್ತೈತಲ್ಲ ಹಂಗಂತೇಳಿ ಸ್ವಲ್ಪ ಮೆಲ್ಲಕ್ ಹಾಕ್ರಿ, ಮೆಲ್ಲಕ್ ಹಾಕೋರಿ. ಬೋಗಣಿ ಅಂತೂ ಬಿಸಿ ಇಲ್ಲ ರೀ, ಕಡಾಯಿ ಬಿಸಿ ಇರ್ತೈತಿ. ಯಾಕಂದ್ರೆ ನಾವು ಕುದಿಸಿ ಭಾಳ ಹೊತ್ತಾಗೈತಲ್ಲ ಹಂಗಂತೇಳಿ. ಇಲ್ಲಿ ನೋಡ್ರಿ, ಸ್ವಲ್ಪ ಕುದಿಯೋ ತನ ವೇಟ್ ಮಾಡೋಣ್ರಿ. ಫ್ರೆಂಡ್ಸ್, ಹಾಲ್ ಹಾಕಿದ್ಮ್ಯಾಗ ಇನ್ನ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ್ರಿ. ಇಲ್ಲ ನೋಡ್ರಿ ಫ್ರೆಂಡ್ಸ್, ಇವಾಗ ಟೇಸ್ಟ್ ನೋಡಿ ನೀವು ಸಕ್ರಿ ಬೇಕಂದ್ರೆ ಸ್ವಲ್ಪ ಹಾಕೋಬೋದ್ರಿ.
ನೋಡ್ರಿ, ಇನ್ನ ಸ್ವಲ್ಪ ಕುದಿಸ್ಕೊಳ್ಳೋಣ್ರಿ ಇದನ್ನ. ಇವಾಗ ಹಾಲ್ ಹಾಕಿವಲ್ಲ, ಜಾಸ್ತಿ ಹೊತ್ತನು ಕುದಿಸ್ಕೊಳ್ಳೋದೇನೋ ಅವಸರ ಇಲ್ಲ ರೀ, ಯಾಕಂದ್ರ ಹಸಿ ಹಾಲಿಲ್ಲ ಇದು, ಆಲ್ರೆಡಿ ನಾವ್ ಕುದಿಸ್ಕೊಂಡಿದ್ವಲ್ಲ, ಹಂಗಂತೇಳಿ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕ್ರಿ, ಜಾಸ್ತಿ ಏನ್ ಬೇಡ. ನೋಡ್ರಿ ಆಲ್ರೆಡಿ ಕುದಿಯಾಕತೈತ್ರಿ. ನೋಡ್ರಿ ಸಾಬು ಅಕ್ಕಿ ಪಾಯಸ ಅಂತೂ ಚಲೋ ಕುದಿಯಾಕತೈತ್ರಿ. ಫ್ರೆಂಡ್ಸ್, ಇವಾಗಂತೂ ಸಾಬು ಅಕ್ಕಿ ಪಾಯಸ ಚಲೋ ಕುದಿಯಾಕತೈತ್ರಿ. ಇವಾಗ ಗ್ಯಾಸ್ ಫ್ಲೇಮ್ ನ ಲೋ ಇಡೋಣ್ರಿ, ಯಾಕಂದ್ರೆ ಕುದ್ದು ಹೊರಗಡೆ ಬರ್ತೈತ್ರಿ, ಅದು ಕುದ್ದು ಕುದ್ದು ಎಲ್ಲಾ ಹೊರಗಡೆ ಬರ್ತೈತಿ. ಹಂಗಂತೇಳಿ ಸ್ವಲ್ಪ ಗ್ಯಾಸ್ ಅಂತೂ ನಾನು ಲೋನಾಗ ಇಟ್ಟೀನ್ರಿ. ಒಂದ್ ಎರಡ್ ನಿಮಿಷ ಹಿಂಗ ಕುದಿಸ್ಕೊಳ್ಳೋಣ್ರಿ. ಸಕ್ರಿ ನಂಗೆ ಸ್ವಲ್ಪ ಕಮ್ಮಿ ಆಗೈತ್ರಿ, ಹಂಗಂತೇಳಿ ನಾನ್ ಸ್ವಲ್ಪ ಸಕ್ರಿ ಹಾಕಿನಿ ಇದ್ರೊಳಗ್ ನಾನು. ನೋಡ್ರಿ, ನೀವು ಟೇಸ್ಟ್ ತಕ್ಕಂಗ ಸ್ವಲ್ಪ ಸಕ್ರಿ ಜಾಸ್ತಿ ಕಮ್ಮಿನೂ ಮಾಡ್ಕೋಬೋದ್ರಿ ನೀವ. ಫ್ರೆಂಡ್ಸ್, ಸಾಬು ಅಕ್ಕಿ ಪಾಯಸ ಮಾಡೋದು ಭಾಳ ಅಂದ್ರ ಭಾಳ ಈಸಿ ರೀ. ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ರಿ ತಪ್ಪದೆ. ಫ್ರೆಂಡ್ಸ್, ಸಾಬು ಅಕ್ಕಿ ಪಾಯಸ ಅಂತೂ ರೆಡಿ ಐತ್ರಿ. ಇವಾಗ ಇದನ್ನ ಸೈಡಿಗೆ ಇಟ್ಟು ಇವಾಗ ತುಪ್ಪದಾಗ ನಾವು ಗೋಡಂಬಿ, ದ್ರಾಕ್ಷಿ, ಬಾದಾಮ್ ಫ್ರೈ ಮಾಡ್ಕೊಂಡ್ ಇದ್ರೊಳಗ್ ಹಾಕೊಳ್ಳೋಣ್ರಿ. ಇವಾಗ ಇದನ್ನ ಸೈಡಿಗೆ ಇಡೋಣ ಇವಾಗ ಬರ್ರಿ. ಮತ್ತೆ ಫ್ರೆಂಡ್ಸ್, ಇದ್ರೊಳಗ ನಾವ್ ಇವಾಗ ಸಣ್ಣ ಪ್ಯಾನ್ ಇಟ್ಕೊಳ್ಳೋಣ್ರಿ. ಇದಂತೂ ನಾನು ಒಗ್ಗರಣೆ ಹಾಕಕಂತೇಳಿನ ಯೂಸ್ ಮಾಡೋದ್ರಿ. ಇವಾಗ ಇದ್ರೊಳಗ ನಾವು ತುಪ್ಪ ಹಾಕೊಳ್ಳೋಣ್ರಿ. ನೋಡ್ರಿ, ಇದೇನು ಒಂದ್ ಚಮಚ ನಾವು ತುಪ್ಪ ತಗೊಂಡಿದ್ವಲ್ಲ, ಇವಾಗ ಇದ್ರೊಳಗ ಹಾಕೊಂಡ್ಬಿಡೋಣ್ರಿ. ಹಾಕ್ಬಿಡೋಣ್ರಿ. ಸ್ವಲ್ಪ ಉಳ್ದಿದ್ರು ನಿಮ್ ಕೈಲಿಂದ ಇದು ಮಾಡಿ ಹಾಕೊಂಡ್ಬಿಡ್ರಿ, ವೇಸ್ಟ್ ಮಾಡಾಕ್ ಹೋಗ್ಬೇಡ್ರಿ. ಫ್ರೆಂಡ್ಸ್, ತುಪ್ಪ ಅಂತೂ ಬಿಸಿ ಆಗೈತ್ರಿ. ಇವಾಗ ಇದ್ರೊಳಗ ನಾವು ಗೋಡಂಬಿ ಹಾಕೊಳ್ಳೋಣ, ಬಾದಾಮಿ ಹಾಕೊಳ್ಳೋಣ್ರಿ. ನೋಡ್ರಿ, ಒಣ ದ್ರಾಕ್ಷಿನೂ ಹಾಕೊಳ್ಳೋಣ. ಹಾಕೊಂಡ್ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಸುಡಾಕ್ ಹೋಗ್ಬೇಡ್ರಿ, ಮಿಕ್ಸ್ ಮಾಡ್ಕೊಂತೀವ್ರಿ. ಒಂದ್ ವೇಳೆ ಇಂತ ನಿಮ್ ಕಡೆ ಇಂತ ಪ್ಯಾನ್ ಇಲ್ಲ ಅಂದ್ರೆ ಫ್ರೈ ಮಾಡೋದು, ಒಗ್ಗರಣೆ ಮಾಡೋ ಫ್ರೈ ಪ್ಯಾನ್ ಇಲ್ಲ ಅಂದ್ರೆ ಏನ್ ಮಾಡೋದ್ರಿ, ನೀವ್ ಬೇಕಂದ್ರೆ ಸಣ್ಣ ಕಡಾಯಿದಾಗ್ನು ಫ್ರೈ ಮಾಡ್ಕೊಂಡ್ ಹಾಕೋಬೋದ್ರಿ. ನೋಡ್ರಿ, ತುಪ್ಪ ಅಂತೂ ಬಿಸಿ ಆಗೇತ್ರಿ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ್ರಿ. ಇದ್ರೊಳಗ ಫ್ರೈ ಆಗ್ಬಿಡ್ತಾವ್ರಿ, ಇಲ್ಲಕಂದ್ರೆ ಏನಾಗ್ತೈತಿ ಪೂರ್ತಿ ಸುಟ್ಟು ಬಿಡ್ತೈತ್ರಿ. ಹಂಗಂತೇಳಿ ನಾವ್ ಇವಾಗ ಏನ್ ಮಾಡೋಣ, ಗ್ಯಾಸ್ನ ಬಂದ್ ಮಾಡ್ಕೊಳ್ಳೋಣ್ರಿ. ಗ್ಯಾಸ್ ಬಂದ್ ಮಾಡ್ಕೊಂಡ್ರೆ ಇದ ಬಿಸಿ ಒಳಗ ಇವು ಫ್ರೈ ಆಗ್ಬಿಡ್ತಾವ. ನೋಡ್ರಿ ದ್ರಾಕ್ಷಿನು, ಇಲ್ಲಕಂದ್ರೆ ಏನಾಗ್ತೈತ್ರಿ ಪೂರ್ತಿ ಸುಟ್ಟೋಗ್ತೈತ್ರಿ. ನೋಡ್ರಿ, ಇದ ಬಿಸಿನಾಗ ಫ್ರೈ ಆಗ್ಬಿಟ್ಟೈತ್ರಿ. ಇದಂತೂ ಆಗೇತ್ರಿ. ಇವಾಗ ಇದನ್ ಬಂದ ಪಾಯಸದಾಗ ಹಾಕೊಳ್ಳೋಣ್ರಿ. ಇವಾಗ ಇದನ್ ಇವಾಗ ಸೈಡಿಗೆ ಇಡೋಣ್ರಿ. ಇದೇನ್ ನಾವು ತುಪ್ಪದಾಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನ್ ಫ್ರೈ ಮಾಡ್ಕೊಂಡಿದ್ವಲ್ರಿ, ಸಾಬು ಅಕ್ಕಿ ಪಾಯಸದಾಗ ಹಾಕೊಳ್ಳೋನ್ ಬಿಡೋಣ್ರಿ. ಇವಾಗ ಸಾಬು ಅಕ್ಕಿ ಪಾಯಸದಾಗ ಹಾಕೊಂಡ್ಬಿಡೋಣ. ನೋಡ್ರಿ, ಇದೆಲ್ಲ ಹಿಂಗ ಉಳಿದಿದ್ರು ಇದ್ರೊಳಗ್ ಹಾಕೊಂಡ್ ಹಿಂಗ ಮಿಕ್ಸ್ ಮಾಡಿ ಹಾಕೋರಿ. ನೋಡ್ರಿ ಎಷ್ಟು ಚಲೋ ಆಗೇತ್ ನೋಡ್ರಿ ಸಾಬು ಅಕ್ಕಿ ಪಾಯಸ. ಬಾಳ ಅಂದ್ರ ಬಾಳ ಈಸಿ ರೀ. ಪ್ರತಿಯೊಂದು ವಿಡಿಯೋ ನಿಮ್ಗ ಈಸಿ ಆಗ್ಬೇಕಂತೇಳಿ ಬಾಳ ಈಸಿ ಇಂದ ಈಸಿ ನಾ ತಿಳಿಸ್ಕೊಡ್ತೀನಿ. ಸ್ವಲ್ಪ ಹಿಂಗ ನೀರ್ ನೀರ್ ಇದ್ರೆ ಏನಾಗ್ತೈತ್ರಿ, ಸಾಬು ಅಕ್ಕಿ ಪಾಯಸ ಹಿಂಗ ಕುಡ್ದಂಗ ಅನಸ್ತೈತ್ರಿ. ಇಲ್ಲಕಂದ್ರ ಇದು ಸೀರಾ ಉಪ್ಪಿಟ್ಟು ತಿಂದಂಗ ಅನಸ್ತೈತ್ರಿ. ಇಲ್ಲಿ ನೋಡ್ರಿ, ನೋಡ್ಬೋದ್ರಿ. ಫ್ರೆಂಡ್ಸ್, ಸಾಬು ಅಕ್ಕಿ ಪಾಯಸ ಅಂತೂ ರೆಡಿ ಐತ್ರಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ರೆಡಿ ಐತ್ರಿ ನಮ್ ಸಾಬು ಅಕ್ಕಿ ಪಾಯಸ. ಈ ಸಾಬು ಅಕ್ಕಿ ಪಾಯಸ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿ ಇಂದ ಈಸಿ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ರಿ, ಆಮೇಲೆ ಕಮೆಂಟ್ ಮಾಡೋದಂತೂ ಮರ್ಯಾಕ ಹೋಗ್ಬೇಡ್ರಿ ಹೆಂಗಾಗೈತಿ ಸಾಬು ಅಕ್ಕಿ ಪಾಯಸ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದ್ ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.